ನವರಾತ್ರಿಯ ಮೂರನೇ ದಿನ ಬೂದು ಬಣ್ಣ. ಈ ಬಣ್ಣವು ಚಂದ್ರನ ಬಣ್ಣವಾಗಿದ್ದು ಸವಾಲುಗಳನ್ನು ಎದುರಿಸುವ ಹಾಗೂ ನಕಾರಾತ್ಮಕತೆಯನ್ನು ಜಯಿಸುವ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಹಾಗೂ ಇದು ಸಮತೋಲನದ ಶಾಂತತೆ ಮತ್ತು ಅವ್ಯವಸ್ಥೆಯಲ್ಲಿ ಶಾಂತತೆ ಮತ್ತು ಹಿಡಿತವನ್ನು ಕಾಪಾಡಿಕೊಳ್ಳುವ ಸಾಮರ್ಥ್ಯವನ್ನು ಸಹ ಸೂಚಿಸುತ್ತದೆ. ಮೂರನೇ ದಿನವು ಚಂದ್ರಘಂಟಾ ದೇವಿಗೆ ಸಮರ್ಪಿತವಾಗಿದೆ. ಇದು ದುರ್ಗೆಯ ಶೌರ್ಯ ಮತ್ತು ಶಕ್ತಿಗೆ ಹೆಸರುವಾಸಿಯಾಗಿದೆ. ದೇವಿ ಪಾರ್ವತಿಯು ಶಿವನನ್ನು ಮದುವೆಯಾದ ನಂತರ ತನ್ನ ಹಣೆಯನ್ನು ಅರ್ಧ ಚಂದ್ರನಿಂದ ಅಲಂಕರಿಸಲು ಪ್ರಾರಂಭಿಸಿದಳು ಮತ್ತು ಅದರಿಂದ ಅವಳನ್ನು ಮಾ ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ವಿಶ್ವದಲ್ಲಿ ನ್ಯಾಯ, ಶಿಸ್ತು, ಸಮತೋಲನವನ್ನು ಸ್ಥಾಪಿಸುವವಳು ಅವಳು. ದೇಹದ ಮೈಬಣ್ಣವು ಪ್ರಕಾಶಮಾನವಾದ ಚಿನ್ನದ ಬಣ್ಣದಾಗಿದೆ ಮತ್ತು ಅವಳು ಸಿಂಹದ ಮೇಲೆ ಏರಿರುತ್ತಾಳೆ. ಹತ್ತು ಕೈಗಳು, ಮೂರು ಕಣ್ಣುಗಳು ಮತ್ತು ತ್ರಿಶೂಲ, ಗದ, ಖಡ್ಗ, ಬಾಣ ಮತ್ತು ಬಿಲ್ಲು ಮುಂತಾದ ಅನೇಕ ಆಯುಧಗಳನ್ನು ಹಿಡಿದಿರುತ್ತಾಳೆ. ಇನ್ನೊಂದು ಕಡೆ ಕಮಲದ ಹೂವು, ಕಮಂಡಲ, ಜಪಮಾಲೆಯನ್ನು ಹಿಡಿದಿರುತ್ತಾಳೆ. ಮಣಿಪುರ ಚಕ್ರದ ಅಧಿಪತಿಯೂ ಹಾಗೂ ಅವಳು ಸೂರ್ಯನನ್ನು ಆಳುತ್ತಾಳೆ ಎಂದು ಹೇಳಲಾಗುತ್ತದೆ.